न्दी ो लगा ಗುರುಗಳನ್ನು ಹಿರಿಯರನ್ನು ಸ್ಮರಿಸಿ ಸಮಯಕ್ಕೆ ಸರಿಯಾಗಿ ಓಲಗವನ್ನ ಸೇರಿದ್ದೇನೆ ಓಲಗಕ್ಕೆ ಬಂದ ಅಕ್ಷಣದಲ್ಲಿಯೇ ಸಭಿಕರೆಲ್ಲ ಎದ್ದು ನಿಂತು ವಿರಾಟ ಮಹಾರಾಜರಿಗೆ ಜಯವಾಗಲಿ ಎನ್ನುವುದಾಗಿ ಘೋಷವನ್ನ ಕೂಗ್ತಾ ಇದ್ದಾರೆ ಆ ಮಟ್ಟಿಗೆ ಸಮಾಧಾನ ಆಗ್ತಾ ಇದೆ ಯಾಕೆಂದರೆ ಸಂಭಾವಿತರು ಪ್ರಜ್ಞಾವಂತರು ಬುದ್ಧಿವಂತರು ನೆಲೆಸಿರುವಂತಹ ನಾಡು ಇದು ಕಾಣುವುದಕ್ಕೆ ಚಿಕ್ಕದಾಗಿರಬಹುದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ ಆ ಮಟ್ಟಿಗೆ ನಾನೊಬ್ಬ ಸುಖಿ ಅನ್ನುವುದಕ್ಕೆ ಸಂಶಯವೇ ಇಲ್ಲ ಯಾಕಂದ್ರೆ ನಮ್ಮ ನಾಡಿನಲ್ಲಿ ದುರ್ಭಿಕ್ಷೆಗಳಿಲ್ಲ ಎಲ್ಲಿ ನೋಡಿದ್ರು ಸುಭಿಕ್ಷೆ ಆಗ್ತಾ ಇದೆ ಎಲ್ಲವರು ಸುಖ ಸಂತೋಷದಿಂದ ಇದ್ದಾರೆ ಇದಕ್ಕೆ ಕಾರಣ ಕೀಚ ಕೈಯಲ್ಲಿ ನೆಲೆಸಿರುವುದೇ ಕಾರಣ ಯಾರೇ ಬರುವುದಾದ್ರೂ ಆತನ ಹೆಸರನ್ನ ಕೇಳಿದ್ರೆ ಅಲ್ಲಿಯೇ ಹೋಗ್ತಾರೆ ಹೊರತು ಬರುವುದಿಲ್ಲ ಆದರೆ ಈ ಹೊತ್ತಿನ ವಿಶೇಷವೇ ಬೇರೆ ಓದಗಕ್ಕೆ ಪ್ರವೇಶ ಮಾಡಿದ್ದೇ ಮಾಡಿದ್ದು ತೂತನೊಬ್ಬ ಓಡಿ ಬಂದು ಹೇಳಿ ಹೋದ ನಿಮ್ಮಲ್ಲಿ ಆಶ್ರಯವನ್ನ ಕೇಳಿ ಈ ಕಡೆಗೆ ಜನ ಬರ್ತಾ ಇದ್ದಾರೆ ಎನ್ನುವುದಾಗಿ ಅವರನ್ನ ಕರೆಸಿಕೊಂಡಿ ವಿಷವನ್ನ ಕೇಳಿದಾಗ ನಾವು ನಿರ್ಗತಿಕರು ನಿಮ್ಮಲ್ಲಿ ನಮಗೆ ಆಶ್ರಯ ಬೇಕು ಅಂತ ಕೇಳಿದ್ರು ಓಗಟ್ಟು ಬಂದವರಿಗೆ ಆಶ್ರಯ ನೀಡಬೇಕಾದ್ದು ರಾಜನಾದವನ ಕರ್ತವ್ಯ ತಾನೆ ಅದಕ್ಕಾಗಿ ಅವರಿಗೆ ಒಬ್ಬರಿಗೆ ದೇವರ ಪೂಜೆಯನ್ನು ಮಾಡುವುದು ಮತ್ತೊಬ್ಬರು ಅಡಿಗೆ ವಟ್ಟ ಅಂತ ಸೇರಿಕೊಂಡಿದ್ದಾರೆ ಇನ್ನೊಬ್ಬರು ನನ್ನ ಮಗಳು ಉತ್ತರಿಗೆ ನಾಟ್ಯವನ್ನು ಹೇಳಿಕೊಡುವುದಕ್ಕೆ ಹಾಗೆ ಅಶ್ವಪಾಲಕ ಇನ್ನೊಬ್ಬ ಗೋ ಸೇವಕ ಈ ರೀತಿಯಾಗಿ ಐದು ಮಂದಿ ಬಂದು ನನ್ನ ನಗರವನ್ನು ಸೇರಿದ್ದಾರೆ ಅವರಿಗೆ ಆಶ್ರಯವನ್ನು ಇಟ್ಟದಾಯಿತಾನೆ ಈ ಓಲಗವನ್ನ ಇಲ್ಲಿ ವಿಸರ್ಜನೆ ಮಾಡ್ತೇನೆ ಮುಂದೆ ಯಾರು மணி சைரேந்திரி வேஷவனா துவை தந்த ஏங்க திருபத ஜயா பரவ ஏ திருபத ஜயா பரவா நீன ஓனையுந்ததி மணினி மணி வந்த ಮಣಿ ಿರುವುದಕ್ಕೆ ಹ್ಮ್ ಪಾಂಡವರ ಬದುಕಿಗೆ ಪ್ರತ್ಯಕ್ಷವಾಗಿದೆ ಅದಲ್ಲದಿದ್ದರೆ ಚಂದ್ರಾನ್ವಯದಲ್ಲಿ ಹುಟ್ಟಿದಂತಹ ಪಾಂಡವರು ಹಸ್ತಿಗೆಯನ್ನು ಆಳಬೇಕಿತ್ತು ಅನುಭವಿಸಬೇಕಿತ್ತು ಬದಲಾಗಿ ಪೂಜಕ್ಕೆ ಒಳಗಾಗಿ ಸರ್ವವನ್ನು ಕಳೆದುಕೊಂಡು ಹನ್ನೆರಡು ವರ್ಷ ವನವಾಸ ಒಂದು ವರ್ಷ ಅಜ್ಞಾತವಾಸಕ್ಕೆ ಮುಂದಾದ್ರಲ್ಲ ಉಂಟಾಗುತ್ತದೆ ಹನ್ನೆರಡು ವರ್ಷ ಒಂದು ವರ್ಷ ಅಜ್ಞಾತವಾಸಕ್ಕೋಸ್ಕರವಾಗಿ ನನ್ನ ಅಯ್ಯವರ ವಲ್ಲವರು ಒಂದೊಂದು ವೇಷವನ ಅಂತ ಮತ್ತೆ ನಗರವನ್ನ ಸೇರಿದ್ದಾರೆ ಧರ್ಮಕ್ಕೆ ರಾಜ ಅಂತ ಕಳಿಸಿಕೊಂಡರು ಧರ್ಮರಾಜ ಮಹಾಪ್ರಭು ಪೂಜೆಯ ಪಟ್ಟನಾಗಿ ದೇವರ ಕೋಣೆಯನ್ನು ಸೇರಿದ್ದನ್ನ ಎಣಿಸಿಕೊಂಡ್ರೆ ನನ್ನ ಒಡಲಿಗೆ ಯಾರೋ ಕೊಡರೆ ಇಟ್ಟ ನೋವು ಅದೇ ರೀತಿಯಾಗಿ ಶತಗತ್ರೀ ಭೀಮಸೇನ ಮಹಾರಾಜರು ಅಡುಗೆ ಭಟ್ಟನಾಗಿ ಬಾಣಸಿಗೆ ಭವನವನ್ನ ಸೇರಿದರು ಅದನ್ನು ಎಣಿಸಿಕೊಂಡ್ರೆ ನನ್ನ ಕರುಣನ್ನೇ ಕತ್ತಿದ ವೇದವೆ ನನಗೆ ಹಾಗೆ ತ್ರಿಲೋಕ ವಿಜಯಿ ಪಾಂಡವರು ಅರ್ಜುನ ದೇವರು ಅತ್ತ ಹೆಣ್ಣು ಅಲ್ಲ ಇತ್ತ ಗಂಡೂ ಅಲ್ಲ ಬ್ರಾಂದಯಾಗಿ ನಾಟ್ಯಶಾಲೆಯನ್ನು ಸೇರಿದ್ದಾರೆ ಛೀ ಇದನ್ನ ನೋಡುವ ಬದಲಾಗಿ ನನ್ನ ಕಣ್ಣು ಗುಡ್ಡೇ ಯಾಕೆ ಉದುರಿ ಹೋಗಲಾದಿತ್ತು ಭವಿಷ್ಯವನ್ನು ವರ್ತಮಾನವನ್ನು ಹಾಗೂ ಭೂತವನ್ನು ಹೇಳುವಂತ ಸಾಮರ್ಥ್ಯದ ನಕುಲ ಸಹದೇವರು ಒಬ್ಬ ಗೋಶಾಲೆಗೆ ಇನ್ನ ಅಶೋಪಾಲಕ ಛೀ ಏನಾಗಿ ಹೋಯಿತು ನಮ್ಮ ಸ್ಥಿತಿ ಅಮ್ಮ i you देव देवर देव देव